ಹಲೋ ಸರ್, ಸರ್ ಇಲ್ಲಿ ಕೃಷ್ಣ ಅಂದರೆ ಯಾರು?
ನಾವೇ.
ಸರ್, ನಿಮ್ಗೊಂದು ರಿಜಿಸ್ಟರ್ ಪೋಸ್ಟ್ ಬಂದಿದೆ, ಇಲ್ಲೊಂದು ಸೈನ್ ಮಾಡಿ.
ಹೌದಾ,
ಸರ್, ನಾನಿನ್ನೂ ಬರ್ತೀನಿ.
ಒಳ್ಳೇದು, ಹೋಗಿ ಬನ್ನಿ. ಇರಿ ಒಂದು ನಿಮಿಷ, ಪೆನ್ ಕೊಡ್ತೀನಿ.
ಏನು ಅದು?
ಇರಿಯಕ್ಕೆ ಓದ್ತೀನಿ. ನನಗೆ
ಏ ಕೃಷ್ಣ, ಏನು ಅದು ರಿಜಿಸ್ಟರ್ ಪೋಸ್ಟ್?
ಇರ್ರಿ ಹೇಳ್ತಾವ್ರೆ, ಒಂದ್ ಸ್ವಲ್ಪ ಸಮಾಧಾನ ಇಲ್ವಾ? ಏನೋ ಕಂದ ಇಷ್ಟೊಂದು ನಗ್ತಾ ಇದೆಯಾ? ಏನ್ ಸಂತೋಷದ ವಿಚಾರನೆ ಇರ್ಬೇಕು?
ಫಾರಿನಲ್ಲಿ ಅಮೆರಿಕದಲ್ಲಿ ಕೆಲಸ ಸಿಕ್ಕಿದೆ ಅದಕ್ಕೆ.
ಕೃಷ್ಣ, ಕೃಷ್ಣ ನಿಜ ಏನು?
ಹೌದು, ಅದಕ್ಕೆ ನಾನು ಮೊನ್ನೆ ಅಪ್ಲೈ ಮಾಡಿದ್ದೆ, ಇವಾಗ ಪೋಸ್ಟಲ್ಲಿ ಕಳಿಸಿದ್ದಾರೆ.
ಅಯ್ಯೋ ಬಂಗಾರ.
ಬೇಗ ಡ್ಯೂಟಿಗೆ ಜಾಯ್ನ್ ಆಗ್ಬೇಕು ಅದಕ್ಕೆ.
ಕೃಷ್ಣಣ್ಣ, ಅಂತೂ ನಿನ್ಗೊಂದು ಒಳ್ಳೆ ಕೆಲಸ ಸಿಕ್ತಲ್ಲ.
ಹೇಳ್ತೀನಿ,
ನಿನಗೆ ಕೆಲಸ ಸಿಕ್ಕಿದ್ರೆ ನನ್ನ ತವ್ರಿಗೆ ಸಿರಿನೇ ಸಿಕ್ಕಂಗಾಯ್ತು. ಅಣ್ಣ ನೋಡು, ದೇವ್ರ ದಯೆಯಿಂದ ಒಳ್ಳೆ ಕೆಲಸ ಸಿಕ್ಕಿದೆ. ಇನ್ಮೇಲೆ ಅಣ್ಣ ಅತ್ತಿಗೆನ ನೀನೇ ಚೆನ್ನಾಗಿ ನೋಡ್ಕೋಬೇಕು, ಸರಿನಾ?
ನೀನು ಹೇಳ್ದಂಗೆ ಆಗಲಿ.
ಅಕ್ಕ ಶಾರದಕ್ಕ, ಶಾಸ್ತ್ರಗಳೆಲ್ಲ ಮುಗಿದ್ವೇನು?
ಮುಗೀತು ಬಾರಪ್ಪ.
ಹಾಗಾದ್ರೆ ನಾವಿನ್ ನೋಡ್ಬೋದಾ?
ಹಾ ಹಾ ಹಾ, ಸ್ವಲ್ಪ ಸಮಾಧಾನ ನೋಡಪ್ಪ. ನೀ ನಮ್ಮನೆಗೆ ಮದುವೆ ವಿಚಾರ ಹೊತ್ಕೊಂಡ್ ಬರ್ತಿದ್ದಂಗೆ, ಮದುವೆ ಆಗ್ತಿದ್ದಂಗೆ ನಮ್ಮ ಮನೆಗೆ ಇವತ್ತು ಶುಭ ಸಂದೇಶನೇ ಬಂದಿದೆ.
ರಂಬೆ
ನಿನ್ ಕಾಗುಣ ಇವತ್ತು ನನ್ನ ಮೈದ್ನ ಫಾರಿನ್ಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಏನು,
ಹೌದು ಕಣೋ,
ಕೃಷ್ಣನ್ಗೆ ಫಾರಿನಲ್ಲಿ ಕೆಲಸ ಸಿಕ್ಕಿದ್ಯಾ? ಕೃಷ್ಣ, ನನ್ನ ಬಾಲ್ಯ ಸ್ನೇಹಿತನಾದ ನಿನಗೆ ಫಾರಿನಲ್ಲಿ ಕೆಲಸ ಸಿಕ್ಕಿರೋದು ನಂಗೆ ತುಂಬಾ ಖುಷಿ ಆಗ್ತಿದೆ ಕಣ.
ಹೌದು ಕಣೋ, ಮೊನ್ನೆ ಅಪ್ಲೈ ಮಾಡಿದ್ದೆ. ನಿನ್ನಂಥ ಒಳ್ಳೆ ಸ್ನೇಹಿತ ಸಿಕ್ಕಿದ್ಮೇಲೆ ನಮಗೆ ಎಲ್ಲ ಶುಭಗಳಿಗೆ ಶುಭ ಶುಭ ಕಾರ್ಯಗಳು ನಮ್ಮ ಮನೆ ಜರುಗ್ತಾ ಇದ್ದಾವೆ. ತುಂಬ ಸಂತೋಷ ಆಗ್ತಿದೆ ಕಣೋ. ಇನ್ನು ಮುಂದೆ ನಮ್ಮ ತಂಗಿನ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕು ಕಣೋ. ಅವಳಿಗೆ ಯಾವುದೇ ಒಂದು ಕಷ್ಟ ಜಾಸ್ತಿ ಸಿಗದೇನೆ ಕರೆಕ್ಟಾಗಿ ಸುಖವಾಗಿ ನಾವು ಮನೆಯಲ್ಲಿ ಚೆನ್ನಾಗಿ ಬೆಳೆಸ್ಕೊಂಡಿದ್ದೀವಿ. ಅವಳನ್ನ ನೀನು ಸುಖವಾಗಿ ನೋಡ್ಕೋಬೇಕು ಕಣೋ.
ಕೃಷ್ಣ, ತಂದೆ ತಾಯಿ ಇಲ್ದೇರು ನನಗೆ ಇನ್ ಮುಂದೆ ನಿನ್ನ ತಂಗಿನೇ ಸರ್ವಸ್ವ ಕಣೋ. ಅವಳ ಸುಖ ಸಂತೋಷಕ್ಕೆ ಕಿಂಚಿತ್ತೂ ಚಿತೆ ಬರದಂತೆ ಕಣ್ಣಲ್ಲಿ ಕಣ್ಣಿಟ್ಟು ಅವಳನ್ನ ಕಾಪಾಡ್ಕೋತೀನಿ ಕಣೋ. ನೀವೇನೋ ಚಿಂತೆ ಮಾಡಬೇಡಿ, ನಗ್ನಗ್ತಾ ನನ್ನ ಜೊತೆ ಕಳ್ಸ್ಕೊಡಿ.
ಆಯ್ತಪ್ಪ, ನೀನೇನು ಚಿಂತೆ ಮಾಡಬೇಡ. ಇನ್ ಮುಂದೆ ನನ್ನ ಮಗಳನ್ನ ನಗ್ನಗ್ತಾನೆ ಕಳಿಸ್ಕೊಡ್ತೀನಿ. ಸರಿ ಅಮ್ಮ, ನೀನ್ ನಗ್ನಗ್ತಾ ಸಂತೋಷವಾಗಿ ಈಗ್ಲಾದ್ರೂ ಹೋಗ್ಬಾ, ಆಯ್ತಾ? ಸರಿ ಬಾ. ಗಗನ್, ಹೋಗಿ ಬರ್ರಪ್ಪ.
ಸರಿ ಆಯ್ತು.
ಅಣ್ಣ, ಅಕ್ಕ, ಬರ್ತೀನಿ.
ಹೋಗುವೆಯ ಮಗಳೇ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ, ಗಂಡನ ಮನೆಯ ಬಾಳನು ಬೆಳಗಲು ಹೋಗುವೆಯ, ನೀ ಹೋಗುವೆಯ ತಂಗಿ, ಕಣ್ಣೀರನ್ನು ಸುರಿಸುತ್ತ ಹೋಗುವೆಯ.